ಅತ್ತಿ ಸ್ವಸ್ತ್ಯರ ಕತಿ ಚಿತ್ತ ಇಟ್ಟ ಕೇಳಾರಿ, ಹೇಳುವೆ ಇನ್ನ ಮ್ಯಾಲೆ ತಡವಲಗ ಊರಾಗ ಹೇಳುವೆ ಇನ್ನ ಮ್ಯಾಲೆ. ಕೊಟ್ಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನಿತನದಲ್ಲಿ. ಕೊಟ್ಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನಿತನದಲ್ಲಿ.
ಅತ್ತಿ ಜೊತೆರ ಗತೆ ಚೇತರಟ್ಟ ಕೇಳರೆ ಹೇಳುವ ಎನ್ನ ಮ್ಯಾಲೆ. ಹೇಳುವ ಎನ್ನ ಮ್ಯಾಲೆ. ಕೊಟ್ಟಿ ಗುಣದ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನೆತನದಲ್ಲಿ. ಕೊಟ್ಟಿ ಗುಣದ ಕೆಟ್ಟ ಬಾಳ ಇದ್ದಳು ಶೆಟ್ಟರ ಮನೆತನದಲ್ಲಿ.
ನಂಬರ ಭೂಮಿ 16 ಎತ್ತಿನ ಕಮತ ಕೊರತಿನ ಎದರಲ್ಲಿ. ಜೋಳ ಗೋಧಿ ಕಳ್ಳಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಳ್ಳಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಏ ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದ್ಳು ಕೀಲಿ ಬಾಗಿಲಿಗೆ ಮುದುಕಿ
ಹಾಕಿ ಬಿಡ್ತಿಲ್ವ ಕೀಲಿ.
ಕಣ್ಣೀರ ಸುರಸುತ್ತ ಸ್ವಸ್ಥ್ಯರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ಥ್ಯಾರಂತಾರ ಮುದುಕಿ ಎಂದು ಹೋಗ್ತದ ಡೋಲಿ.
ಕೊಟ್ಟಿ ಗುಣದ ಕೆಟ್ಟ ಬಾಳ ಶೆಟ್ಟರ್ ಮೈದಾನದಲ್ಲಿ. ಕೊಟ್ಟಿ ಗುಣದ ಕೆಟ್ಟ ಬಾಳ ಶೆಟ್ಟರ್ ಮೈದಾನದ.
ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿತನ ಕೈಯಲ್ಲಿ. ಹಬ್ಬ ಹುಣವೆ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡುತ್ತಿದ್ದಳು ಖಾಲಿ. ಹಬ್ಬ ಹುಣವೆ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡ್ತಿದ್ದಳು ಖಾಲಿ.
ತಳ್ಳಿಗೆ ಬಾಜಾರ
ಆಗೋದು ಸೋಮವಾರ ಯಾವತ್ತ ಮೇಲೆ 8 ದಿನಕ್ಕ ಯಾವತ್ತ ಮೇಲೆ ಸಂತಿ ಮಾಡ್ಕೊಂಡು ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟಳ ಅವಸರಲಿ.
ಆ
ಸಂತ್ಯಾಗ ಹೋಗಿ ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದಳ ಅವಸರಲಿ.
ಶೆಟ್ಟರ್ ಬರ್ತಾನದಲ್ಲೋ.
ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡತಾರ ಕುಂತು ಪರ್ಸಲ್ಗೆ. ಹಿರಿ ಸಸಿ ಸಂಗವ್ವನ ನಡುವಿನಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ದೊಡ್ಡಕ್ಕೆ ಸಂಗವ್ವ ನಡುವಿನಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬೆಂಕಿ ಹತ್ತಿ ಬಗಸೋತಲಿ ಮೂರಾಗ ಬೆಂಕಿ ಹತ್ತಿ ಬಗಸೋತಲಿ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ. ಕರಿಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲಿ. ಸಂಗವ್ವ ಸಣ್ಣಾಕಿ ತೆಗೆದಾಳ ಹಂಚಿಕೆ ಎದುರ ಬುದ್ಧಿಶಾಲೆ. ಸಂತ್ಯಾಗ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತೆಗಿರಿ ಕೋಲಿ ಕೇಲಿ. ಸಂತ್ಯಾಗ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತೆಗಿರಿ ಕೋಲಿ ಕೇಲಿ. ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತೆಗೆದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ, ಮತ್ತೆ ಹಾಕ್ಯಾರ ಕೀಲಿ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲೆ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲೆ.
ಅನ್ನ ಸಾರ ಮಾಡ್ಯಾರ ಶಾಲೆ. ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ
ವಾಸನೆ ಮನೆಯಲ್ಲಿ.
ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಶೆಟ್ಟರ ಮನೆತನಂತ ಮನೆತನ.
ಹೌದು.
ಮನೆತನದೊಳಗ 5 ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹೌದು.
5 ಮಂದಿ ಲಗ್ನ ಒಮ್ಮೆ ಮಾಡಿದ್ರು.
ಹೌದು ಹೌದು.
5 ಮಂದಿ ಸ್ವಸ್ಥರು ಒಮ್ಮೆ ನಡ್ಲಿಕ್ಕೆ ಮನೆಗೆ ಬಂದಿದ್ರು.
ಹೌದಲ್ರಿಪ್ಪ.
ಮನ್ಯಾಗ ಅತ್ತಿ ಇಷ್ಟು ಜಾಬದಿದ್ಳು,
ಬಾಳ ಬೆರಕಿದ್ದು.
ಕುತ್ರನು ಬೈತಿದ್ರು, ನಿತ್ರನು ಬೈತಿದಳು, ಚಲೋ ಮಾಡಿದ್ರು ಬೈತಿದಳು, ಕೆಟ್ಟ ಮಾಡಿದ್ರು ಬೈತಿದಳು.
ಹೌದು ಹೌದು. ಹೌದು ಹೌದು.
ಮುದುಕಿ ಬೈತಿತ್ತು, ಹೆಂಗಿತ್ತು?
ಬಾಳ ಹಂಡಿತ್ತು ಮುದುಕಿ. 18.
18 ಇತ್ತು.
ಹೌದು ಹೌದು.
ಲಗ್ನ ಆಗಿ 3 ತಿಂಗಳಾಗಿತ್ತು.
ಹೌದಾ?
ಅತ್ತಿ ಹೇಳ್ತಾಳ ಸ್ವಸ್ಥರಿಗೆ, ಏ ನಾ ಸಂತಿ ಮಾಡ್ಕೊಂಡು ಬರ್ತೇನಿ, ಸಂತಿದ್ ನಿಮ್ಗೆ ಗೊತ್ತಾಗಂಗಿಲ್ಲ.
ಏನತ್ರ? ಹೌದು. ಆಗಲ್ಲ.
ಆ ಅಲ್ಲಿ ಗೊತ್ತಾಗಲ್ಲ ನಿಮಗ, ನಾ ಮಾಡ್ಕೊಂಡು ಬರ್ತೀನಿ.
ಹೌದು, ಆಗಲ್ಲ ಆಗಲ್ಲ. ಹೌದು.
ಮನ್ಯಾಗ ಕೂತು ಆ ಪುರಾಣ ಈ ಪುರಾಣ ಬಿಚ್ಚಲಕ್ ಹೋಗಬೇಡ್ರಿ, ಏನಾರ ಕೆಲಸ ಮಾಡ್ಕೋತ ನೀವು ಮನ್ಯಾಗ ಇರ್ರಿ ಅಂತೇಳಿ ಅತ್ತಿ ಹೇಳಿ ಸಂತ್ಯಾಗ ಹೋದ್ರು.
ಬಿಚ್ಚಬಾಡ್ರಿ. ಹೌದು.
ಆ ದೊಡ್ಡಕ್ಕಿ ಮತ್ತ ನಡಬರ್ಕಿನಕ್ಕಿ ಮೂರಾಗ ಹೊಟ್ಲಿದ್ರು, ಬಂಕಿ ಚಾಲು ಆಗಿದ್ದು.
ಹೌದು ಹೌದು.
ಕರಿಗಡಬ ಹೆರಿತುಪ್ಪ ಬಗಸಿದ್ರು ಅವರು.
ಹೌದು.
ಆಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಾರ, ಈಗಿನವ್ರು ಏನು ಬಗಸ್ತಾರ?
ಇವಾಗಿನವ್ರು ಬಗಸ್ತಾರಪ್ಪ ವಡಾಪಾವ, ಬಜಿ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ್, ಅಂಡ ರೈಸ್, ಬೇಳ, ಎಗ್ ರೈಸ್ ಇಂಥವೆಲ್ಲ ತಿಂತಾರ. ಅವರು ಕೆಮ್ತಾರ, ಮುಂದೆ ಹುಟ್ಟ ಮಕ್ಕಳು ಕೆಮ್ತಾವ.
ಹಾ, ಆಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದು.
ಈಗಿನವ್ರು ನಮ್ಮ ಬಾಗು ಮಾಸ್ತರ್ ಹೇಳ್ದಂಗ ಬಗಸ್ತಾರ ಅವ್ರು.
ಬಗಸ್ತಾರ ಬಗಸ್ತಾರಪ್ಪ.
ಬಹುಶಃ ಹೆಂಡತಿ ಕೊಟ್ಟಂಗ ಕಾಣ್ತಾನೆ ಅವ.
ಇಲ್ಲಿ ಬೇಡ್ತಾರೆ ಹೆಂಡ್ರು.
ಹಾ,
ಹೌದಾ?
ಆ ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹೌದು ಹೌದು.
ಸಣ್ಣಕ್ಕಿ ಸ್ವಲ್ಪ ಶಾಣೆ ಇದ್ರು ಸೊಸಿ, ಬಾಳೆ ಹುಷಾರಿದ್ದಳು.
ಹುಷಾರಿ ಬಾಯ್ದಳ್ರಪ್ಪ. ಹೌದು.
ವಿಚಾರ ಮಾಡ್ತಾಳ, ನಮ್ಮ ಅಕ್ಕದರ ಕರಿಗಡಬ ಹೆರಿತುಪ್ಪ ಬಗಸ್ಯಾರ, ಇವರು ಬಗಸಿದ ಊಟ ಮಾಡ್ಲಿಲ್ಲ ಅಂದ್ರೆ ನಾಳೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ, ಏನಾರ ಮಕ್ಕಳಿಗೆ ಕೊರತೆ ಆಗ್ತದ, ನಾಳೆಗೆ ಹುಟ್ಟ ಮಕ್ಕಳಿಗೆ ಕೊರತೆ ಆಗಬಾರ್ದು ತಿಳಿದುಕೊಂಡು ಅಕ್ಕದೇರಿಗೆ ಹೇಳ್ತಾಳ ಸಣ್ಣಕ್ಕಿ, ಯಾಕ ಮುದುಕಿಯರು ಸಂತ್ಯಾಗ ಹೋಗ್ಯಾದ, ಹೊಳ್ಳಿ ಬರ್ಬೇಕಾದ್ರೂ ಹೊತ್ತು ಮುಣಗುತ್ತಾದ, ಆ ಮುದುಕಿ ಬರೋದಾಗ ನಿಮಗೆ ಕರಿಗಡಬ ಹೆರಿತುಪ್ಪ ಉಣಿಸ್ತೀನಿ ಅಂತ ಹೇಳಿದಳು ಸಣ್ಣಕ್ಕಿ.
ಏನಂತ? ಹೌದು. ಏನಾರ ಒಂದು ಕೊರತೆ ಆಗ್ತದ. ಹೌದು. ಏನ್ ಮಾಡಿದ್ರಿಪ್ಪ? ಏನಂತ? ಹೋಗ್ಯಾದ. ಹೌದು. ಮಾಡಿ ಉಣಿಸಿದಳು ಸಣ್ಣಾಕಿ.
ಅವಾಗ ಅಕ್ಕದೇರತ್ತಾರ, ಹೆಂಗ ಕರಿಗಡಬ ಮಾಡ್ತೀನಿ ನೀನು?
ಏನಂತ? ಮೊದಲೇ ನಾವು ಅತ್ತಿ ಮನೆ ಸ್ವಸ್ಥರಿದ್ದೀವಿ.
ಅತ್ತಿ ಮನೆ ಸ್ವಸ್ಥರಿದೀವಿ, ಅತ್ತಿ ಆ ಕೋಲಿ ಚಾವಿ ಹಾಯ್ಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾಳ ಅತ್ತಿ.
ಎಲ್ರಿ ಟೊಂಕನ್ಯಾಗ?
ಟೊಂಕನ್ಯಾಗ
ಆಯಿ ಟೊಂಕನ್ಯಾಗ ಹುಡ್ದರೈತೇನ್ರಿಪ್ಪ?
ಕುಡ್ದಾರಲ್ಲೋ ಬೆಳ್ಳಿ ಡಾವ ತಿಳಿದ್ದು ಅವಾಗ.
ಹೌದಾ?
ಆ ಸಿಗಿಸ್ಕೊಂಡು ಹೋಗ್ಯದ. ಚಾವಿ ತೆಗೆದ ಹೆಂಗ?
ಆ ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ಕಡುಬು ಮಾಡೋದ್ ಹೆಂಗ, ನಾವು ಉಣೋದ್ ಹೆಂಗ ಅಂದ್ರ ಅವ್ರು.
ಹೌದು.
ಅವಾಗ ಸಣ್ಣ ಕೇಳ್ತಾಳ.
ಏನಂತ?
ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಂದು ನನ್ನ ಕೈಯಾಗ ಕೊಡ್ರಿ ಅಂದಳಿಕೆ ಸಣ್ಣಾಕಿ.
ಹೌದು.
ಡಬಣ ತಂದು ಕೊಟ್ರು.
ಹೌದು.
ಡಬಣ ಹಿಂಗ ಹಿಂಗ ಅಳಗ್ಯಾಡ್ಸಿ ಚಾವಿ ತೆಗೆದಳು.
ಹೌದು.
ಏನೇನು ಬೇಕು ಎಲ್ಲ ತಗೊಂಡು ಮತ್ತೆ ಹಂಗೆ ಚಾವಿ ಹಾಕಿದ್ರು.
ಯಾಕ?
ಹೇಳ್ತಾಳ.
ಏನಂತ?
ಯಾಕ ಅಡಿಗೆರೆ ಮಾಡೀವಿ.
ಹೌದು.
ಬಾಕಲು ತೆಗೆದ್ರೆ ನಮ್ಮ ಹೂರಣ ಹೊರಗೆ ಬೀಳ್ತದ.
ಹೌದು.
ನಮ್ಮ ಹೂರಣ ಹೊರಗೆ ಬೀಳ್ತದ.
ಹೊರಗೆ ಬೀಳ್ತದ. ಹೌದು.
ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ನಾಲ್ಕು ಕೌದಿ ಹಚ್ಚ್ರಿ, ಮುದುಕಿಗೆ ನಾನು ನೋಡ್ಕೋತೇನೆ ಅಂದಳಕ್ಕೆ ಸಣ್ಣಾಕಿ.
ಹೌದು, ಅವಾಗಿನ ತುಪ್ಪ ಒರಿಜಿನಲ್ ಇತ್ತಿರ್ಬೋದು.
ಅವಾಗಿನ ತುಪ್ಪ ಈ ಮನ್ಯಾಗ ಕಾಸಿದ್ರ ಆ ಮನಿಗೆ ವಾಸ ಹೋತಿತ್ತು.
ಇವಾಗಿನ ತುಪ್ಪ ಅದರಿಪ್ಪ.
ಈಗಿನ ತುಪ್ಪ ಮೂಗ್ನ್ಯಾಗ ಹಾಕೊಂಡ್ರು ವಾಸ ಬರಲ್ಲಾಗ್ಯದ ಈಗ.
ಹೌದಾ?
ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚ್ರಿ.
ಹೌದಾ?
ಅತ್ತಿಗೆ ನಾನು ನೋಡ್ಕೋತೀನಿ ಅಂದ್ರು ಸಣ್ಣಕ್ಕಿ.
ಹೌದಾ?
ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಟ್ಟಾರ.
ಇಟ್ಟಾರ.
ತುಪ್ಪದ ಮ್ಯಾಗ ನಾಲ್ಕು ಕೌದಿ ಹಚ್ಚಾರ.
ಹಚ್ಚಾರ.
ಸಣ್ಣಕ್ಕಿ ಬಂದು ಬಾಕ್ಲು ತೆಗದಾಳ.
ತಗದಾಳ.
ಬಾಕ್ಲು ತೆಗೆದ ಕೂಡಲೇನೆ ಮುದುಕಿ ಒಳಗ ಕಾಲಿಟ್ಟು ಮುಸ್ ಮುಸ್ ಮಾಡ್ಕತ್ತ ಮುದುಕಿ.
ಹಾ, ಮುಸ್ ಮುಸ್ಸ.
ಮುದುಕಿ ಮೂಗ್ ಬಾಳ ಕೂರಿತ್ತು.
ಒಂದ್ ನೆಲಕತ್ತೈತೆ ಮುದುಕಿ ಮೂಗ.
ಮುದುಕಿ ಮೂಗ್ ನೆಲಕ್ ಹತ್ತಿದಿಲ್ಲ.
ಹೌದಾ?
ಮುದುಕಿ ಮೂಗ್ ಬಾಳ ಕೂರಿತ್ತು.
ಹೌದಾ?
ಮುಸ್ ಮುಸ್ ವಾಸ ನೋಡಕತ್ತು.
ನೋಡಕತ್ತು.
ಆ ಮುದುಕಿ ಮೂಗ ಕವಿಗಾರ ಎದಕ್ಕೆ ಹೋಲ್ಸ್ಯಾರ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಅದೇನ್ ಮಾಡೋದು ಬರೋದು.
ಗಾಳಿ ಬೇರೆ ಬಿಟ್ಟದ.
ಹಾ. ಅತ್ತಿ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಗುತ್ತಲೇ.
ಮಾಡಿದ
ಮಾಡಿದ ಅಡ್ಗೆಯನ್ನ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಕಾಸದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಏನಾಗ ಬೇಗದಿಂದ ಬಾಗಿಲ ತೆಗೆದಾಳ, ಬಂದಾಳ ಮನೆಯಲ್ಲಿ ಅತ್ತಿ, ಬಂದಾಳ ಮನೆಯಲ್ಲಿ. ನಾಯಿ ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ. ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಕೊಟ್ಟಿ
ಮುದುಕಿ ಮನ್ಯಾಗ ಬಂದು ಮುಸ್ ಮುಸ್ ಮಾಡಿ ಸ್ವಸ್ಥರಿಗೆ ಬೈತದ.
ಏನಂತ?
ಯಾಕ ಮನ್ಯಾಗ ಎಣ್ಣೆ ಕಮರು ಹೊಂಟದಲ್ಲ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಅಳಗಾಲಕ್ ಹಚ್ಚಲಕ್ ಬಂದಿರೇನ?
ಹಾ, ಅಗ್ದಕ್ರ ಹಿಂಗ ಬೈತದ ಸೊಯ್ದ ಮುದುಕ್ ಬಾಳ ಕೊಟ್ಟಿತ್ತು.
ಏ ಮುದುಕಿ ಬೈತಿತ್ತು.
ಹಾ,
ಅವಾಗ ಸೊಸಿ ಹೇಳ್ತಾಳ ಸಣ್ಣಾಕಿ, ಏ ಅತ್ತಿ, ಏನೋ ಗೊತ್ತಿರ್ಲಾರ್ದೆ ಸುಮ್ ಸುಮ್ಮಕ್ ಬೈಲಿಕ್ ಹೋಗ್ಬೇಡವ, ಎಣ್ಣೆ ಕಮ್ಮರು ಎದರ್ದು ಹೊಂಟದ ಕೇಳಿದ್ರ ಇವತ್ತ ನೆರಮನಿಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದಳೇಕಿ.
ಏನಂತ? ಓ, ಹಾ ಹಾ, ಹೌದಾ ಹೌದು ನೋಡ್ರಿ
ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದಿ ಸಂತ್ಯಾಗ.
ಸಂತ್ಯಾಗ. ಹಾ,
ಆ ಎಣ್ಣೆ ಕುಳ್ಳಿಗೆ ಹೋಗಿ ಆ ನೆರಮನೆಯವ್ರ ಬೆಕ್ಕ ದಕ್ಕಿ ಹೊಡೆದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದಾದ, ಅದ್ರ ಕಮ್ಮರು ಹೊಂಟದ ಯವ್ವ, ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವ್ ಮಂದಿ ಹಂಗ ಸ್ವಸ್ಥರ ಅಲ್ಲಿ ಯವ್ವ, ಹಂಗ್ಯವ್ವ ಹಿಂಗ್ಯವ್ವ ಹಿಂಗ್ಯವ್ವ ಹಂಗ್ಯವ್ವ ಅಂತೇಳಿ ಆ ಸೊಸಿ ಅದಲಂ ಬದಲ ಮಾಡಿ ಮುದುಕಿ ಹುಚ್ಚಿಡಿಸದಳಿಕಿ.
ಹೌದು. ಹಾ, ಯವ್ವ ಯವ್ವ ಅಂದ ಕೂಡ್ಲೆ ಸಮಾಧಾನ ಆಯ್ತ್ರಪ್ಪ ಮುದುಕಿ.
ಮುದುಕಿ ಸಮಾಧಾನ ಆಯ್ತು.
ಆಯ್ತು,
ಮುದುಕಿ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡಾದ, ಹೈರಾಣಾಗಿ ಬಂದಿತ್ತು.
ಹೈರಾಣಾಗಿ ಬಂದಿತ್ತು. ಹೌದು
ಆ ಮುದುಕಿ ಮಕ್ಕೊಂಡ ಬಳಕ ಮತ್ತೆ ಸ್ವಸ್ಥರು ಏನು ತಲೆ ಓಡಿಸ್ತಾರ.
ಹೌದಾ,
ತಲೆ ಓಡಿಸಿ ಊಟ ಮಾಡ್ಬೇಕನ್ನೋದ್ರಾಗ ಆ ಮಲ್ಕೊಂಡಿರ್ತಕ್ಕಂಥ ಮುದುಕಿಗೆ ಮತ್ತೆ ಹೆಂಗೆ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತಾರೆ.
ಹಾಡು ಹೇಳ್ರಿಪ್ಪ.
ಹಾಟಲು ಬೆಕ್ಕೆಂದು ಕಾಟ ಬಾಳ ಅತ್ತಿ ನಾಯಕ ಸುಳ್ಳು ಹೇಳಲೆ. ಎಲುವಿಗೆ ಹರಿ ಎಣ್ಣೆ ಕೊಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ಎಲುವಿಗೆ ಹರಿ ಎಣ್ಣೆ ಕೊಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಪಟ್ಟು ಹೊಸ್ತಲಿಗೆ ತ್ಯಾಲಿ. ಆಹಾ, ಪಟ್ಟು ಹೊಸ್ತಲಿಗೆ ತ್ಯಾಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ ಸ್ವಸ್ಥರು. ಕೈಗೆ ಬಂದ ತುತ್ತ ಬಾಯಾಗ ಬೀಳಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ಕೊಟ್ಟಿ ಗುಣದ ಅತ್ತಿ ಕೆಟ್ಟ ಬೇಡ
ಮುದುಕಿಗೆ ಸರದ ನಿದ್ದೆ ಹತ್ತಿತ್ತು. ಸಣ್ಣ ಸೊಸಿ ಸನಿ ಬಂದಳು.
ಹೌದಾ?
ಮುದುಕಿಗೆ ನೋಡಿ ವಿಚಾರ ಮಾಡ್ತಾಳ, ಅಡಿಗೆ ಎಲ್ಲ ಆಗ್ಯಾದ, 10 ನಿಮಿಷದ ಕೆಲಸ ಅಷ್ಟೇ ಉಳ್ದದ.
ಏನಂತ? ಆಗ್ಯಾದ. ಹೌದು ಹೌದು.
ಅಕ್ಕದೇರಿಗೆ ಹೇಳ್ತಾಳ, ಯಾಕ ಮಾಡಿದ ಅಡಿಗೆ ಮನಿ ಹಿಂದ ಹಿತ್ತಲದಾಗ ತಗೊಂಡ್ ನಡೀರಿ.
ಏನಂತ? ಓ ಹೌದಾ, ಮನಿ ಹಿಂದ ಹಿತ್ರ ತಗೊಂಡ್ ನಡ್ರಿ,
ಮಾಡಿದ ಅಡಿಗೆ ಹಿತ್ತಲದಾಗ ತಗೊಂಡ್ ನಡ್ರಿ, 5 ಗಂಗಳ 2 ಚರ್ಗಿ ಸಣ್ಣಕ್ಕೆ ಸಂಘವ್ ತರ್ತೀನಿ ಅಂತ ಹೇಳಿದಳು.
ಸಣ್ಣಾಗಿ ಹಗುರಾಗಿ.
ತರ್ತೀನಿ ಅಂತ ಹೇಳಿದ್ರು.
ಹೌದಾ?
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲ್ದಾಗ ಇಟ್ಟಾರ.
ಇಟ್ಟಾರ.
5 ಗಂಗಳ 2 ಚರಿಗೆ ಸಂಘ ತಗೊಂಡು ಹೋಗ್ಬೇಕನ್ನೋದ್ರಾಗ ಮುದುಕಿಗೆ ಹೆಂಗ ಯಾತ್ರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಸಣ್ಣ ಸೊಸೆ ಸಂಘ ಕಣ್ಣ ಸೊನ್ನೆ ಮಾಡಿ ಹೇಳಕ ಸಪ್ಪಳ ಮಾಡಬೇಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ ಮ್ಯಾಲೆ. ಬಾಗಿ ಯಪ್ಪ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಮುದುಕಿ ಮ್ಯಾಲೆ. ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರಗಿ ಬಿದ್ದು ಅತ್ತಿ ಮ್ಯಾಲೆ. ಬಾಗಿ ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸರಿಗೆ ತಟ್ಟಿ ಚರಗಿ ಬಂದು ಅತ್ತಿ ತಲೆ ಮ್ಯಾಗ ಟಂಗ ತಳಿ ಬಿದ್ದು
ಸತ್ತನ ಸಂಗಿ ಅತ್ತು ಮುದುಕಿ.
ಮುದುಕಿ ಸತ್ತನ ಆತು.
ಹೌದಾ?
ಮ್ಯಾಗ ನೋಡಿದ್ರು ಸಂಘವು ಕಾಣಿದ್ಳು.
ಕಾಣ್ದಲ್ರಿಪ್ಪ.
ಏನು ಮಾಡಿದೆ ಮುಪ್ಪಿನ ಕಾಲಕ್ಕೆ ಮೋಸ ಅಂದಳು ಅಕ್ಕಿ.
ತಲ್ಯಾಗ ಬುಗುಟಿ ಬಂದಳ ಸಂಗಿ ಅಲ್ಲಕತ್ ಮುದುಕಿರಪ್ಪ.
ಮುದುಕಿ ಎಲ್ಲಕತ್ತು ಇಲ್ಲಿ ಒದರ್ಯಾಳಕತ್ತು ಮನ್ಯಾಗ ಮನಿ ಹಿಂದೆ ಹಿತ್ತಲ್ದಾಗಿರ್ತಕ್ಕಂಥ ಇವಕ್ಕಿ ಅತ್ತಿದನಿ ಕೇಳಿ ಅವ್ರು ನಡಗಲಿಕ್ಕೆ ಚಾಲು ಮಾಡಿದ್ರು. ಮತ್ತ ಅವ್ರು ಬಾಳ ಪಕ್ಕಿದ್ರು, ಅವ್ರು ಬಾಳ ಪಕ್ಕಿದ್ರು, ನಡಗಲಿಕ್ಕೆ ಚಾಲು ಮಾಡಿದ್ರು.
ಹೌದಾ? ಸಿಕ್ತ. ಹೌದಾ? ಆಹಾ,
ಸಣ್ಣಕ್ಕಿ ಮಾತ್ರ ನಡಗಲಿಲ್ಲ, ಧೈರ್ಯ ಬಾಳ ಇತ್ತು.
ಧೈರ್ಯ ಬಾಳ ಇತ್ತರ ಬಗ್ಗಿಗೆ. ಹೌದಾ?
ನಮ್ಮ ಅತ್ತಿಗೆ ಹಂಗ ಗೊತ್ತಾಯ್ತು ಹಿಂಗ ಗೊತ್ತಾಯ್ತು, ನಮ್ಮ ಗಂಡ ದೇವ್ರಿಗೆ ಇಲ್ಲದೊಂದು ಇರ್ಲಾರ್ದೊಂದು ಹೇಳಿ ನಮಗ್ ಹೊಡಸ್ತಾಳ.
ಹೌದು ಹೌದು. ಮೈ ಹಣ್ಣು ಮಾಡಿಸ್ತಾಳ.
ನಮ್ಮ ಗಂಡ ದೇವ್ರ ಕೈಲೇ ಹೊಡಸ್ಕೋಕಿಂತ ಮುಂಚಿತವಾಗಿ ಕಡುಬು ತಿಂದೆ ಹೊಡಸ್ಕೋಬೇಕಂದ್ರೆ ಆಕಿ ಸಣ್ಣಾಕಿ ಗಟ್ಟುಮುಟ್ಟಾಗಿ ಕಡುಬು ತಿಂದು ಹೊಡಸ್ಕೋಬೇಕಂತ ತಿಳಿದುಕೊಂಡು ಆ ಕಡೆ ಈ ಕಡೆ ನೋಡಿದ್ರು.
ಹೌದು, ಗಟ್ಟುಮುಟ್ಟಾಗೆ. ಹೌದು. ಹಾ ಹಾ,
ಆ ಕಡೆ ಈ ಕಡೆ ನೋಡತ್ತಾನ ಒಂದು ಕೊಟ್ಟಿಗೆ ಒಳಗೊಂದು ಕ್ವಾಣ ಕಟ್ಟಿದ್ರು.
ಹೌದು.
ಆ ಕ್ವಾಣಿನ ಮ್ಯಾಗ ಓಡಿ ಹೋಗಿ ಸಣ್ಣಕ್ಕಿ ಸೊಸಿ ಕೂತು ದೇವ್ರು ಬಂದರಂಗ ನಾಟಕ ಮಾಡಕತ್ತಳು ಮ್ಯಾಗ ಕೂತು.
ಅದ ಹ್ಯಾಂಗ ಓಯಪ್ಪ?
ನಮ್ಮ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ.
ಹೌದಾ?
ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗ ಮಾಡಲ್ಲ. ಇವ್ರು ತಲಿ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬಯಲಾಗ್ಬೇಕು.
ಇವ್ರು ಹ್ಯಾಂಗ ಮಾಡ್ತಾರಪ್ಪ ಹೆಣ್ಮಕ್ಳು? ಹೌದಾ?
ಹಿಂಗ ಕೈ ಹಿಂಗ ಮಾಡಿ
ಯವ್ವ ಯವ್ವ ಯವ್ವ,
ಅಲ್ಲೇ ಮಗನ ಮಾಡ ಮುಗಲು ಮಾಡ ಮುಗಲು ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮತ್ತೆ ಮಾಡಕ ತಾಯಿ
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹುಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತೇನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ನನಗ ತಣ್ಣಗ್ ಮಾಡ್ದಂದ್ರೆ ಮಳಗಾಲೇ ಮಳಗಾಲು.
ಸದಾನಂದಿ ಉದ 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 ಉದ.
ಇವ್ ಬಂದಾರ ಹಿಂಗ.
ಯಾರಿಗೆ
ಏ ಬಂಟಕ್ ಹೋಗಲ್ಲ ಮಗನ ದೇವ್ರಿದು.
ಹೌದಾ? ಇಲ್ಲಿ ಇದು ಕರಿಕೆರೆ ದೇವ್ರ, ಇಲ್ಲಿ ಸುಮುಖ ದೇವ್ರು ಬಂದದ.
ಹೌದಾ? ಎಲ್ಲಿ ತಾನೆ ಇರ್ತಾವ?
ಇದು ಊಟ ಮಾಡತ್ತಾನ ಇರ್ತದ.
ಅತ್ತಿಗೆ ಅನ್ಸತಾನ.
ಆ ಊಟ ಮಾಡಿ ಅತ್ತಿಗೆ ಅಂಜಿಸಿ ಹೆಂಗ ದೇವ್ರು ಹೋಗ್ತದ ಅನ್ನೋದು ಮುಂದೆ ಬರ್ತದ.
ಹಾಡು ಹೇಳ್ರಿಯಪ್ಪ.
ಗಾಬರಿಯಾಗಿ ಸಂಗವ್ವ ಕೊಟ್ಟಿಗೆ ಒಳಗಿನ ಕೋಣ ಕಣ್ಣೀರ. ಎಲೆಯ ಮೇಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತ ಕೋಣಿನ ಮ್ಯಾಲೆ. ತಲೆಯ ಮೇಲಿನ ಸೆರಗ ತಗದು ಕೂದಲ ಬಿಚ್ಚಿ ಕುಂತ ಕೋಣಿನ ಮ್ಯಾಲೆ. ಓ ಚಟ್ಟನೆ ಚೀರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ, ಆಹಾ ಸೀರ್ಯಾಗ ಕುಂತಲ್ಲಿ. ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಸೊಸಿ ಕೆಟ್ಟದನಿ ಕೇಳಿ ಮುದುಕಿ ನಡಗಲ್ಕತ್ತು.
ಥರ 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 ನಡಗಲ್ಕತ್ತಾರಪ್ಪ.
ಆ ಸೊಸಿ ಕಾಲ ಮ್ಯಾಗ ಬಿದ್ದತ್ತದ.
ಏನಂತ?
ಯವ್ವ ಯಾ ದೇವ್ರ ಇದ್ದಿದ್ಯಾ, ಎದಕ್ಕಾಗಿ ಬಂದಿದಿ, ನಿನಗ ಹುಂಜ ಬೇಕೇನು ಹುಂತ ಬೇಕಲ್ಲಕತ್ತ ಮುದುಕಿ.
ಅವಾಗ ಸೊಸೆ ಹೇಳ್ತಾಳ್ರಿಪ್ಪ.
ಸೊಸಿ ಅತ್ತಾಳ.
ಏನಂತ?
ಏ ಮುದುಕಿ, ನನಗ ಹುಂಜಾನು ಬೇಡ ಹೊಂತನು ಬೇಡ, ನೀನೇ ಬೇಕಲ್ಲಕತ್ತಳಿ ಆಕಿ.
ಹೌದು, ದೊಡ್ಡ ಬ್ಯಾಟಿ ಬೇಕಂದ್ರ ದೊಡ್ಡ ಬ್ಯಾಟಿ.
ಯವ್ವ ನಾಯಕ್ ಬೇಕಾ ಅಂದ ಕೂಡಲೇ ಅವಾಗ ಸೊಸಿ ಹೇಳ್ತಾಳ.
ಏನಂತ?
ಮನ್ಯಾಗ 5 ಮಂದಿ ಬಂಗಾರ ಅಂತ ಸ್ವಸ್ತಿಯಾರ ಅದಾರ.
ಅದಾರ ಅದಾರ.
ದಿನ ಅವರಿಗೆ ಕಾಡ್ಲಕತ್ತಿದಿ, ದಿನ ಅವ್ರಿಗೆ ಬೈಲಿಕತ್ತಿದಿ, ಅವ್ರ ಕಣ್ಣಾಗಿ ನೀರು ಗುಡ್ಡಪುರ್ತನ ಬಂದವತ್ ಹೇಳಿದಳು ಸೊಸಿ.
ಏನ್ ದೇವ್ರ ಹೇಳಕೋ ತಾಯಿದು.
ಅವಾಗ ನಾ ಏನು ಮಾಡ್ಬೇಕಲ್ಲಕತ್ತ ಮುದುಕಿ.
ಹಾ ಹಾ
ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಸ್ವಸ್ತ್ಯಾರು ಹೇಳ್ದಂಗ ನೀ ಕೇಳಬೇಕು.
ಹೌದು.
ಅಂದ್ರೆ ನಿನಗೆ ಬಿಡ್ತೀನಿ, ಇಲ್ಲಕಂದ್ರೆ ನಿನಗೆ ತಗೊಂಡು ಹೋಗ್ತೀನಿ ಅಲ್ಲಕತ್ತಳು.
ಅತ್ತಿನ ಸೊಸೆ ಆಗ್ಬೇಕು, ಸೊಸೆ ಅತ್ತೆ ಆಗ್ಬೇಕು.
ಅತ್ತೆ ಆಗ್ಬೇಕಂದ್ರೆ ಯಾಕಾಗಲ್ಲ ಅಂತೇಳಿ ಮುದುಕಿ ಕುಂಡಿ ಕಾಲಚ್ಚಿ ಓಳಕತ್ತ ಮುದುಕಿ.
ಹೌದಾ? ನಡಮನ್ಯಾಗ ಓಡಕತ್ತಾರ ಮುದುಕಿ.
ಮನ್ಯಾಗ ಹೋಗಿ ಮಕ್ಕೊತ್ತು.
ಹೌದಾ?
ಮಕ್ಕೊಂದು ಬಳಕ ಅಕ್ಕ ತಂಗಿಯರು ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅನ್ನೋದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.
ಹಾಡು ಹೇಳ್ರಿಪ್ಪ ಅದೆಷ್ಟು.
ನಡಗುತ್ತ ಅವ್ರ ಅತ್ತೆ ನಡುವಿನ ಮನೆಯಾಗ ಹೋಗಿ ಮನೆಯ. ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಅಕ್ಕ ತಂಗಿಯರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಅತ್ತೆ ಏ ಅತ್ತಿ ಇದ್ದವ್ರಿ ಎಲ್ಲ ಸಿಟ್ಟಿಗೆ ಬರಬ್ಯಾಡ್ರಿ, ಹಾಡು ಹುಡುಗನ ಮ್ಯಾಲೆ, ಆಹಾ ಹಾಡು ಹುಡುಗನ ಮ್ಯಾಲೆ.
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.